ಸ್ವಲ್ಪ ಲೇಟ್ ಆಯ್ತು, ನಾವು ಸ್ವಲ್ಪ ಎರಿನೆಲ್ಲ ಕಟ್ಬಿಟ್ಟು ಇದ್ ಮಾಡೋದು ಲೇಟ್ ಆಯ್ತು. ನಾವು ಬಂದಿದ್ದು ಲೇಟ್ ಆಗ್ಬಿಡ್ತು. ಅಂದ್ರೆ ನಾವು ಈ ಇಷ್ಟೊಂದು ಹುಳು ಸಂಖ್ಯೆ ಇರುತ್ತೆ ಅಂತ ಗೊತ್ತಿರಲಿಲ್ಲ ನಮ್ಗೆ, ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು. ಹಂಗಾಗಿ ಸ್ವಲ್ಪ ಇನ್ ಮಿಕ್ಕಿದ ಎರಿನ ಈಗ ಕಟ್ಬಿಟ್ಟು ಈಗ ಇಡ್ತಾ ಇದೀವಿ. ಆ ಇದೆರಡು ಬಾಕ್ಸ್ ಇದೆ, ಎರಡು ಬಾಕ್ಸ್ ಅಲ್ಲಿ ನೋಡೋಣ. ನಾವೀಗ ರಾಣಿ ಕಣ ಕನ್ವರ್ಟ್ ಆಗೋಂಥ ಮೊಟ್ಟೆನು ಎರಡು ಬಾಕ್ಸಿಗೂ ಹಾಕಿದೀವಿ. ಆ ನೋಡೋಣ, ಇದರಲ್ಲಿ ನನಗ ನಾನು ಅನ್ಕೊಂಡಂಗೆ ಎರಡು ಸಕ್ಸಸ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ನೋಡೋಣ. ನೋಡಿ, ಯಾವ್ದು ಆಲ್ಮೋಸ್ಟ್ ಅಲ್ಲಿ ಯಾವ್ದು ಮೊಟ್ಟೆ ವೇಸ್ಟ್ ಮಾಡಿಲ್ಲ ನಾವು. ಹಾ, ಒಳಗಡೆ ಹೋಗ್ತಿದಾವ. ಸ್ನೇಹಿತರೆ, ಈಗ ನೋಡಿ ನಾವು ಸ್ವಲ್ಪ ಲೇಟ್ ಆಗಿ ಬಂದ್ವಿ. ಲೇಟ್ ಆಗಿ ಬಂದಿರೋ ಸ್ವಲ್ಪ ತೊಂದರೆ ಆಯ್ತು. ಆ ಎಲ್ಲಾ ಏರಿಗಳ್ನು ಕಟ್ಬಿಟ್ಟು ನಾವು ಬಾಕ್ಸ್ ಒಳಗಡೆ ಹಾಕಿದೀವಿ. ಆಮೇಲೆ ಹುಳಗಳು ಎಲ್ಲವೂ ಹೋಗ್ತಾ ಇದಾವೆ, ಬಟ್ ಸ್ವಲ್ಪ ನಿಧಾನಕ್ಕೆ ಹೋಗ್ತಿದೆ ಒಳಗಡೆ. ಅಂದ್ರೆ ಅಂದ್ರೆ ಈಗ ಕತ್ಲೆ ಆಗಿದ್ರಿಂದ ಏನಾಗುತ್ತೆ, ಅವಾಗ ಸ್ವಲ್ಪ ತೊಂದರೆ ಆಗ್ತಾ ಇದೆ ಒಳಕ್ ಹೋಗೋದಕ್ಕೆ. ಬಟ್ ಹೋಗುತ್ತೆ. ನಾವು ಇದನ್ನ ಈ ಪೆಟ್ಟಿಗೆನ ಬೆಳಿಗ್ಗೆ ಇಲ್ಲ ಅಂತಾರೆ ನಾಳೆ ಸಂಜೆ ಬೇರೆ ಕಡೆ ಶಿಫ್ಟ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಈಗ ಏನ್ ಮಾಡೋದಕ್ ಆಗಲ್ಲ. ನಾವೀಗ ಈ ಬಾಕ್ಸ್ ಒಳಗಡೆ ಹಾಕೊಂಡೋದ್ರು ಈ ಕೆಳಗಡೆ ಸ್ವಲ್ಪ ಹುಳ ಉಳ್ದಿದೆ. ಆ ಈಗ ರಾಣಿ ಹುಳ ಯಾವ ಬಾಕ್ಸ್ ಇದೆ ನಮಗೆ ಲಾಸ್ಟಿಗೂ ಕಂಡಿಡಿಯಕ್ ಆಗ್ಲಿಲ್ಲ. ರಾಣಿ ಹುಳ ಸಿಕ್ಕಿದ್ರೆ ನಾವ್ ಯಾವ್ದಾರ ಒಂದ್ ಬಾಕ್ಸ್ ಅಲ್ಲಿ ಹಾಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಹುಳ ಈ ರಾಣಿ ಮೊಟ್ಟೆ ಕನ್ವರ್ಟ್ ಮಾಡ್ಕೊಳೋದು, ಯಾವ್ದು ರಾಣಿ ಹುಳ ಕನ್ವರ್ಟ್ ಮಾಡ್ಕೊಳೋ ಮೊಟ್ಟೆ ಇತ್ತಲ್ಲ, ಆ ಕನ್ವರ್ಟ್ ಮಾಡ್ಕೊಳೋ ಮೊಟ್ಟೆನು ಆ ಒಂದ್ ಫ್ರೇಮಿಗೆ ಹಾಕೊಂಡು ನಾವು ತಗೊಂಡ್ ಹೋಗ್ಬೋದಾಗಿತ್ತು. ಬಟ್ ಈಗ ಒಳಗಡೆ ಹೋಗ್ತಿಲ್ಲ ಹುಳ, ಹಂಗಾಗಿ ಇಲ್ಲೇ ಬಿಟ್ಟಿರ್ತೀವಿ. ಈಗ ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಅಲ್ಲಿ ಈಗ ಸ್ವಲ್ಪ ಸ್ವಲ್ಪ ಸಂಜೆ ಆಗಿರೋದ್ರಿಂದ ಒಳಗೆ ಹೋಗಿ ಸೆಟ್ ಆಗುತ್ತೆ. ಆ ನೋಡೋಣ, ಮತ್ತೆ ನಾಳೆ ಬೆಳಿಗ್ಗೆ ಬಂದು ನೋಡ್ತೀವಿ. ನಾಳೆ ಬೆಳಿಗ್ಗೆ ಬಂದು ನೋಡಿದಾಗ ಆಲ್ಮೋಸ್ಟ್ ಅದು ಒಳಗಡೆ ಹೋಗಿರುತ್ತೆ. ನಾಳೆ ಇಲ್ಲೇ ಇರುತ್ತೆ. ನಾವು ನಾಡಿದ್ದು ಈ ಬಾಕ್ಸ್ ನ ಶಿಫ್ಟ್ ಮಾಡ್ತೀವಿ. ಅದೇ ನಾವೇನಾದ್ರು ಟೈಮಿಗೆ ಕರೆಕ್ಟ್ ಬಂದಿದ್ವಿ ಅಂತಂದ್ರೆ ಈ ಬಾಕ್ಸ್ ಒಳಗಡೆ ಹುಳ ಆಲ್ರೆಡಿ ಹೋಗ್ತಿತ್ತು. ನಾವೇನು ಎರೆಗಳನ್ನ ಕಟ್ಬಿಟ್ಟು ಫ್ರೇಮ್ ಒಳಗಡೆ ಹಾಕ್ತಿವಿ, ಬಾಕ್ಸ್ ಒಳಗಡೆ ಹಾಕಿದಾಗ ಆ ಬಾಕ್ಸ್ ಒಳಗಡೆ ಹುಳ ಹೋಗ್ತಿತ್ತು. ಆ ಹುಳ ಹೋಗಿದ್ಮೇಲೆ ಆಮೇಲೆ ನಾವು ಬಾಕ್ಸ್ ನ ಶಿಫ್ಟ್ ಮಾಡ್ಬೋದಾಗಿತ್ತು. ಬಟ್ ಸ್ವಲ್ಪ ಲೇಟ್ ಆಗಿದ್ರಿಂದ ಸ್ವಲ್ಪ ತೊಂದರೆ ಆಯ್ತು. ಜನಗಳು ತುಂಬಾ ತೊಂದರೆ ಆಗಿದೆ. ಆ ಸರಿ ಸ್ನೇಹಿತರೆ, ನೋ ಇದು ಈ ಇದೊಂದು ಹೊಸ ಅನುಭವ ನಮಗೆ. ಯಾಕೆಂತಂದ್ರೆ ಆ ಇದರಿಂದ ಏನ್ ನಮಗೆ ಮೆಸೇಜ್ ಗೊತ್ತಾಯ್ತಪ್ಪ ಅಂತಂದ್ರೆ, ಆದಷ್ಟು ಸ್ವಲ್ಪ ಬೇಗ ಬಂದ್ಬಿಟ್ಟು ಆ ಬೆಳಕಿದ್ದಾಗ್ಲೇನೆ ನಾವು ಈ ಕೆಲಸ ಎಲ್ಲ ಮುಗಿಸ್ಕೋಬೇಕು ಅನ್ನೋದೊಂದು ಗೊತ್ತಾಯ್ತು. ಈಗ ಆ ನೋಡೋಣ ಇದೆಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಏನು ಅನ್ನೋದನ್ನ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಸ್ನೇಹಿತರೆ ನೋಡ್ಬೋದು, ನಾವು ನಿಮಗೆ ಸಂಜೆ ನೈಟ್ ಇದ್ದಿದ್ವಲ್ಲ, ನೈಟು ಸ್ವಲ್ಪ ಲೇಟ್ ಆಯ್ತು ಅಂತ ಇದ್ ಮಾಡೋಗಿದ್ವಲ್ಲ, ಸ್ವಲ್ಪ ಎಲ್ಲ ಬಾಕ್ಸ್ ಸುತ್ತ ಮೆತ್ಕೊಂಡಿದ್ದು ಹುಳಗಳು ಈಗ ಅದೆಲ್ಲ ಒಳಗಡೆ ಹೋಗಿದೆ. ಇದ್ರಲ್ಲಿ ನೋಡ್ಬೋದು ನೀವು, ಅದ್ರಲ್ಲಿ ರಾಣಿ ಹುಳ ಇಲ್ಲ, ಅದ್ರಲ್ಲಿ ರಾಣಿ ಹುಳ ಇಲ್ದಿರಿಂದ ಇದ್ರಲ್ಲಿ ರಾಣಿ ಹುಳ ಇದೆ. ಹಂಗಾಗಿ ಈ ಬಾಕ್ಸ್ ಅಲ್ಲಿ ಆಲ್ರೆಡಿ ಒಳಗಡೆ ಹೋಗೋದು ಬರೋದೆಲ್ಲ ಮಾಡ್ತಾ ಇದೆ, ಪರಾಗ ಎಲ್ಲ ತರ್ತಾ ಇದೆ. ಬಟ್ ಆ ಬಾಕ್ಸ್ ಅಲ್ಲಿ ಆರ್ ಫ್ರೇಮ್ ಅಲ್ಲಿ ಇರೋದು ಹುಟ್ಟೆ ಇದೆ, ಎರಿ ಇದೆ. ಬಟ್ ಇದ್ರಲ್ಲಿ ಈಗ ಆಲ್ರೆಡಿ ಹುಳ ಜಾಸ್ತಿ ಆಗಿದೆ. ನೋಡೋಣ, ಅದ್ರಲ್ಲೂ ಸ್ವಲ್ಪ ರಾಣಿ ಕಣ ಕನ್ವರ್ಟ್ ಆಗಂತ ಮಟ್ಟೆ ಅದ್ರಲ್ಲೂ ಇತ್ತು. ಆ ಸಂಜೆ ಬಂದ್ ನೋಡ್ತೀವಿ, ಸಂಜೆ ಒಂದ್ಸರಿ ನೋಡಿದ್ಮೇಲೆ ಸಂಜೆ ಶಿಫ್ಟ್ ಮಾಡಕ್ ಬಂದಾಗ ನೋಡ್ತೀವಿ. ಹುಳ ಏನಾದ್ರು ತುಂಬಾ ಜಾಸ್ತಿ ಆಗುತ್ತೆ ಅಂದ್ರೆ ಇದ್ರಲ್ಲಿರೋ ಸ್ವಲ್ಪ ಅದ್ರಲ್ಲಿ ಹುಳ ಹಾಕ್ಬಿಟ್ಟು ಅದನ್ನ ಸಪ್ರೇಟ್ ಆಗಿ ಇದನ್ನ ಸಪ್ರೇಟ್ ಬೇರೆ ಬೇರೆ ಜಾಗದಲ್ಲಿ ಇರ್ತೀವಿ. ಒಂದೇ ಜಾಗದಲ್ಲಿ ಇಟ್ವಿ ಅಂದ್ರೆ ಇದೇ ತರ ಆಗ್ಬಿಡುತ್ತೆ. ಆ ಈಗ ನೋಡಿ, ಈಗ ಇದ್ರಲ್ಲೆಲ್ಲ ಫುಲ್ ಇದಕ್ಕೆ ಹುಳ ಹೋಗೋದು ಹೊರಗಡೆ ಹೋಗೋದು ಹೊರಗಡೆ ಬರೋದು ಇದಕ್ಕೆ ಮಾಡ್ತಾ ಇದೆ. ಹಂಗಾಗಿ ಅದಕ್ಕೆ ರಾಣಿ ಗೇಟ್ನು ಹಾಕಿದೀವಿ, ರಾಣಿ ಹೊರಗಡೆ ಬರ್ದೇ ಇರೋ ತರ. ನೋಡೋಣ, ಆದಷ್ಟು ಒಂದೇ ಬಾಕ್ಸಿಗೆ ಆಗಿದ್ರೆ ಚೆನ್ನಾಗಿರ್ತಿತ್ತು. ಹುಳುಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನೋಡೋಣ, ಆದಷ್ಟು ಎರಡು ಬಾಕ್ಸಿಗೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ನೋಡಿ, ಇಷ್ಟು ನಮ್ದು ಜೇನು ಏನು ಏನ್ ಜೇನು ಕುಟುಂಬನ ಶಿಫ್ಟ್ ಮಾಡೋ ವಿಡಿಯೋ. ಆ ವಿಡಿಯೋ ನೋಡಿದ್ದಕ್ಕೆ ಆ, ನಮಸ್ಕಾರ.